ನಮಸ್ಕಾರ, ನಾನು ಡಾಕ್ಟರ್ ಸುನೀಲ್ ಕರಿ, ಮಂದಾಕಿನಿ ಆಸ್ಪತ್ರೆ. ಅಲ್ಲಿ ನಮ್ಮದು ಮೊದಲಿಂದಲೂ ಕೂಡ 25 ವರ್ಷದಿಂದ ಸಕ್ಕರೆ ಕಾಯಿಲೆ ಮತ್ತು ಕಾಲಿನ ಸಂರಕ್ಷಣೆ ಹೇಗೆ ಮಾಡಬೇಕು ಈ ಬಾಬತ್ನಲ್ಲಿ ನಾವು ಬಹಳಷ್ಟು ಉತ್ತರ ಕರ್ನಾಟಕ ಮತ್ತು ಬಹಳಷ್ಟು ಜನ ಸಮುದಾಯಕ್ಕೆ ಅದರ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಈಗ ಈ ಸಲ ನಿಮ್ಮ ನೆಚ್ಚಿನ Samyukta Karnataka ದಿನಪತ್ರಿಕೆ ಒಂದು ವಿಶೇಷವಾಗಿ ಆಗಸ್ಟ್ 23, 24 ಮತ್ತು 25ಕ್ಕೆ ಆರೋಗ್ಯ ಹಬ್ಬ ಅಂಥೇಳಿ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲಿ? ನಮ್ಮದು ವಿದ್ಯಾನಗರದಲ್ಲಿ ಸ್ಟೆಲ್ಲರ್ ಮಾಲ್ ಅಂಥೇಳಿದೆ. ಅಲ್ಲಿ 23, 24, 25ಕ್ಕೆ 3 ದಿನ ಒಂದು ಆರೋಗ್ಯ ಹಬ್ಬ ಅಂತ ಆಯೋಜಿಸಿದೆ. ಮಾಧ್ಯಮ ಸಂಸ್ಥೆಯನ್ನು ಹಮ್ಮಿಕೊಂಡಿರುವ ಇದೊಂದು ವಿನೂತನ ಕಾರ್ಯಕ್ರಮವಾಗಿದೆ. ನೀವೆಲ್ಲರೂ ಈ ಹಬ್ಬದಲ್ಲಿ ಭಾಗವಹಿಸಿ ಅಲ್ಲಿ ಅಲೋಪತಿ, ಆಯುರ್ವೇದ ಎಲ್ಲ ಬೇರೆ ಬೇರೆ ಆಯುಷ್ಯದೇನು ಔಷಧಿ ಉಪಚಾರಗಳಿದ್ದಾವೆ ಅದರ ಮಾಹಿತಿಗಳು ನಿಮಗೆ ಸಿಗ್ತವೆ. ಅದೇ ಥರ ನಮ್ಮಿಂದ, ನಮ್ಮ ಆಸ್ಪತ್ರೆಯಿಂದ ನಾನು ಹಾಗೂ ನನ್ನ ಮಗ ಅವರು ಕೂಡ್ಕೊಂಡು ಸಕ್ಕರೆ ಕಾಯಿಲೆ ಅಲ್ಲಿ ಕಾಲಿನ ಸಂರಕ್ಷಣೆ ಹೇಗೆ ಮಾಡಬೇಕು, ಸಕ್ಕರೆ ಕಾಯಿಲೆಯಲ್ಲಿ ಆಗುವಂಥ ತೊಂದರೆಗಳು ಏನೇನು, ಕಾಲಲ್ಲಿ ನಾವು ಯಾವ ಥರದ ಪಾದರಕ್ಷೆಗಳನ್ನು ಯೂಸ್ ಮಾಡಬೇಕು, ಮತ್ತು ರಕ್ತನಾಳದಿಂದ ಆಗುವಂತಹ ಬ್ಲಾಕ್ಸ್ ಆಗಲಿ, ವೆರಿಕೋಸ್ ವೇನ್ಸಿಂದ ಆಗುವ ತೊಂದರೆಗಳಾಗಲಿ, ಅಥವಾ ಆನೆಕಾಲು, ಈ ವಿವಿಧ ಥರದ ಕಾಲಿನ ತೊಂದರೆಗಳಿಗೆ ನಾವು ನಿಮಗೆ ಏನೇನು ಶಕ್ತಿ ಇದೆ ಅದನ್ನು ತಪಾಸಣೆ ಮಾಡಿ, ಅಥವಾ ಅಲ್ಲಿ ನಾವು ಬಹಳಷ್ಟು ನಿಮಗೆ ಮಾಹಿತಿಯನ್ನು ಕೊಟ್ಟು ನಿಮ್ಮ ಆರೋಗ್ಯಕ್ಕೆ ನೀವು ಹೇಗೆ ಸ್ಪಂದಿಸಬೇಕು, ಕಾಲಿನ ಸಂರಕ್ಷಣೆ ಹೇಗೆ ಮಾಡಬೇಕು, ಇದನ್ನು ನಾವು ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ತಾವು ಎಲ್ಲರೂ ಅನುಕೂಲ ಮಾಡಿಕೊಂಡು ತಮ್ಮ ಬಂಧುಗಳು, ಆಪ್ತರು, ಎಲ್ಲ ಸ್ನೇಹಿತರೊಂದಿಗೆ ಈ ಆರೋಗ್ಯ ತಪಾಸಣೆಗೆ ಅಗತ್ಯವಾಗಿ ನೀವು ಆಗಸ್ಟ್ 23, 24, 25ಕ್ಕೆ ಬರಬೇಕು ಅಂತ ವಿನಂತಿಸ್ತಿದ್ದೇನೆ. ಹಾಗೂ ಇದರಿಂದ ನೀವು ಅದರ ಬಹಳಷ್ಟು ಉಪಯೋಗ ಪಡೆಯಿರಿ. ನಮಸ್ಕಾರ.